ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಶೀತ, ಕೆಮ್ಮು, ಜ್ವರ, ನೆಗಡಿ ಇವೆಲ್ಲ ಬರೋ ಸರ್ವೇ ಸಾಮಾನ್ಯವಾಗಿದೆ. ಈ ಸಲ ಏನು ವಿಶೇಷತೆ ಅಂದರೆ, ಈಗಾಗಲೇ ನವಂಬರಲ್ಲಿ ಅಷ್ಟು ಚಳಿ ಇರೋದಿಲ್ಲ, ಡಿಸೆಂಬರ್ಲಿ ಚಳಿ ಬರ್ತದೆ. ಬಟ್ ಇದು ಈ ಚಂಡಮಾರುತ ಯಾವುದೋ ದಿತ್ವಾ ಬಂದಿರೋದ್ರಿಂದ ತಾಪಮಾನದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಈಗ ತಾಪಮಾನ ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ಚಳಿ, ವಿಪರೀತ ಚಳಿ ಇದೆ, ಇಲ್ಲ ಅಂತ ಹೇಳಲ್ಲ. ಸ ರಾತ್ರಿ ಹೊತ್ತು ಭಾಳ ಚಳಿ ಇರ್ತದೆ, ಬೆಳಗ್ನೊತ್ತು ಸ್ವಲ್ಪ ಚಳಿ ಇರ್ತದೆ. ಇದರಲ್ಲಿ ಏನು ಇಚ್ಛೆ ಪಡ್ತೀನಿ ಅಂದರೆ, ಚಿಕ್ಕ ಮಕ್ಕಳು, ಶಾಲೆಗೆ ಹೋಗೋ ಮಕ್ಕಳುಗಳು ಮತ್ತು ವಯಸ್ಕರರು ಮತ್ತು ಯಾರಿಗೆ ಆಸ್ತಮಾ, ಈ ಕೆಮ್ಮು, ಆಸ್ತಮಾ ಮತ್ತು ಉಪ್ಸೋದು ಕಾಯಿಲೆ ಇದೆ, ಅವರೆಲ್ಲ ಎಚ್ಚರಿಕೆ ವಹಿಸಬೇಕು. ಎಲ್ಲರೂ ಕೂಡ ಬೆಚ್ಚಗಿನ ಉಡುಪುಗಳನ್ನ ಧರಿಸ್ಬೇಕು ಅಂತ ಹೇಳ್ತೀನಿ. ಮತ್ತು ಬೆಚ್ಚಗಿನ ಬಿಸಿ ಆಹಾರವನ್ನು ಸೇವನೆ ಮಾಡಬೇಕು. ಈ ರೆಫ್ರಿಜರೇಟ್ರಿಂದ ತೆಗೆದು ಅದನ್ನು ಕೋಲ್ಡ್ ವಾಟರ್ ಕುಡಿಯೋದು, ಕೋಲ್ಡ್ ಜ್ಯೂಸ್ ಕುಡಿಯೋದು ಅದನ್ನು ಮಾಡಬಾರ್ದು. ಬೆಚ್ಚಗಿನ ಆಹಾರ ಕುಡಿಬೇಕು. ಆದಷ್ಟು ಈ ಥರ ಆಸ್ತಮಾ ಮತ್ತೊಂದು ಈ ಶ್ವಾಸಕೋಶದ ಕಾಯಿಲೆ ಇರೋರೆಲ್ಲ ಬಿಸಿ ನೀರನ್ನು ಸೇವನೆ ಮಾಡಿದರೆ ಒಳ್ಳೆಯದು. ಬೆಚ್ಚಗಿನ ಆಹಾರ ತಗೋಬೇಕು ಮತ್ತು ಬೆಚ್ಚಗಿನ ಉಡುಪನ್ನು ಧರಿಸ್ಬೇಕು. ಅವಶ್ಯಕತೆ ಇದ್ದಲ್ಲಿ ಮಾತ್ರ ಓಡಾಡಲಿ, ಇಲ್ಲ ಅಂದರೆ ಓಡಾಡದೆ ಮನೆಯಲ್ಲಿರೋದು ಸೂಕ್ತ. ಯಾಕೆಂದರೆ ವಯಸ್ಕರಿರ್ಬೋದು ಅಥವಾ ಶಾಲೆಗೆ ಹೋಗದೇ ಇರೋ ಮಕ್ಕಳು, ಚಿಕ್ಕವರು, ಐದು ವರ್ಷದ ಕೆಳಪಟ್ಟ ಮಕ್ಕಳು ಅಥವಾ ಒಂದು ಎಪ್ಪತ್ತು ವರ್ಷದ ಮೇಲ್ಪಟ್ಟವರು ಈ ಥರ ಸಮಯದಲ್ಲಿ ಅವಶ್ಯಕತೆ ಇದ್ದರೆ ಮಾತ್ರ ಓಡಾಡಲಿ, ಇಲ್ಲಾಂದರೆ ಮನೆಯಲ್ಲಿರೋದು ಸಾಮಾನ್ಯ. ಯಾಕೆಂದರೆ ಎ ಸಿಯಲ್ಲಿ ಹೋಗೋದು, ಮೆಟ್ರೋ ಇರ್ಬೋದು, ಎ ಸಿ ಬಸ್ಸಲ್ಲಿರ್ಬೋದು, ಒಬ್ಬರಿಗೆ ಜ್ವರ, ಕೆಮ್ಮು, ನೆಗಡಿ, ವೈರಲ್ ಇನ್ಫೆಕ್ಷನ್ ಅವರು ಮತ್ತೊಬ್ರಿಗೆ ಹರಡೋ ಸಾಧ್ಯತೆ ಇರೋದ್ರಿಂದ ಅವರು ಆದಷ್ಟು ಓಡಾಟವನ್ನು ಸೀಮಿತಗೊಳಿಸ್ಕೋಬೇಕು ಅಂತ ಹೇಳ್ತೇನೆ. ಮತ್ತು ಏನೂ ಇಲ್ಲ, ಎಲ್ಲರಿಗೂ ಶಾ ಆಸ್ಪತ್ರೆಯಲ್ಲಿ ಇದು ಸಾಮಾನ್ಯ, ಸರ್ವೇ ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಬರುವಂಥದ್ದು ಕಾಯಿಲೆಗಳು. ಇವಕ್ಕೆಲ್ಲ ಚಿಕಿತ್ಸೆ ಎಲ್ಲ ಸರ್ಕಾರಿ ಮಟ್ಟದ ಆಸ್ಪತ್ರೆಯಲ್ಲಿ ಲಭ್ಯ ಇರುತ್ತೆ. ಸೊ ಹಾಗಾಗಿ ಚಿಕ್ಕ ಮಕ್ಕಳು, ವಯಸ್ಕರರು ನಾನು ಹೇಳ್ದಂಗೆ ಎಚ್ಚರಿಕೆ ವಹಿಸಿದ್ರೆ, ಮುಂಜಾಗ್ರತಾ ಕ್ರಮ ವಹಿಸ್ಕೊಂಡ್ರೆ ಇದನ್ನು ತಡಿಬೋದು ಅಂತ ನನ್ನ ಭಾವನೆ. ಥರ ಏನು ಹೆಚ್ಚಿನ ಮಟ್ಟದಲ್ಲಿ ಏನಿಲ್ಲ, ಸ್ವಲ್ಪ ಮಟ್ಟದಲ್ಲಿ ಸ್ವಲ್ಪ ಕೆಮ್ಮು, ಶೀತ, ಜ್ವರ, ನೆಗಡಿ ಅಂತ ಮಕ್ಕಳುಗಳು ಬರ್ತಾ ಇದ್ದಾರೆ. ಅಡಲ್ಟ್ಸು, ವಯಸ್ಕರಲ್ಲಿ ಏನು ನಮಗೇನು ಆ ಥರ ಏನು ಕಾಣ್ತಾ ಇಲ್ಲ. ಹೊರರೋಗಿಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಮಾಮೂಲಿ ಆಗಿ ಬರ್ತಾರೆ ಹಾಗೆ ಬರ್ತಾ ಇದ್ದಾರೆ. ಇನ್ನು ಮುಂದೆ ಚಳಿ ಇನ್ನು ಕಂಟಿನ್ಯೂ ಆದರೆ ಒಂದು ವಾರ ಎರಡು ವಾರ ನೋಡಬೇಕು ಇನ್ನು ಹೆಚ್ಚಾಗುತ್ತಾ ಅಂತ. ಈಗೇನಿಲ್ಲ, ಈಗ ಸಾಮಾನ್ಯವಾಗಿ ನಡೀತಾ ಇದೆ ಎಲ್ಲ.
ಸರ್, ಯೂಶಲಿ ಮನೆ ಮದ್ದು ಮಾಡ್ತಾರೆ. ಮನೆ ಮದ್ದು ಸೂಕ್ತನಾ ಸರ್ ಈ ಒಂದು ಸಮಯದಲ್ಲಿ?
ಅದು ನಾನು ಅದು ಕಾಮೆಂಟ್ ಮಾಡೋದು ಕಷ್ಟ. ಕೆಲವರು ಆಯುರ್ವೇದಿಕ್ ಮಾಡ್ಕೋತಾರೆ, ಮನೆಯಲ್ಲಿ ಹಿರಿಯರು ಮಾಡ್ಕೋತಾರೆ. ಏನೇ ಮಾಡಿದರೂ ಕೂಡ ಮನೆಯಲ್ಲೇ ಇದ್ದು ಸೋಂಕು ತಗುಲಿದ್ರೆ ಆಸ್ಪತ್ರೆಗೆ ಬರಬೇಕು. ಬರೀ ತಾಪಮಾನ ಶೀತದಿಂದ ಆದರೆ ಮನೆಯಲ್ಲೇ ಇದ್ದು ಚಿಕಿತ್ಸೆ ತಗೋತಾರೆ, ಏನೂ ತೊಂದರೆ ಆಗಲಾರ್ದು. ಏನಾದರೂ ರೆಸ್ಪಿರೇಟರಿ ಇನ್ಫೆಕ್ಷನ್ ಆದರೆ, ವೈರಲ್ ಇನ್ಫೆಕ್ಷನ್ ಆದರೆ ಅಂಥವ್ರು ಹೊರ ಬಂದು ಆಸ್ಪತ್ರೆ ವೈದ್ಯರಿಂದ ಸಲಹೆ ಪಡ್ಕೊಳ್ಳೋದು ಮತ್ತು ಚಿಕಿತ್ಸೆ ಪಡ್ಕೊಳ್ಳೋದು ಸೂಕ್ತ ಅಂತ ನನ್ನ ಭಾವನೆ.
Okay sir.